ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಹೀಗೆ ಇಟ್ಟುಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಶುಭವಾಗುತ್ತೆ. ಎಲ್ಲೆಲ್ಲೋ ಬಿಸಾಡಬಾರ್ದು, ಎಲ್ಲೆಲ್ಲೋ ತೆಗೆದುಕೊಂಡು ಹಾಕಬಾರ್ದು ಅಲ್ವಾ? ದೇವರ ಪ್ರಸಾದ ಆಗಿರ್ಬೋದು ಅಥವಾ ಹೂವಾಗಿರ್ಬೋದು, ಅದಕ್ಕೆ ಅದರದ್ದೇ ಆದ ಒಂದು ಪಾವಿತ್ರ್ಯತೆ ಇರುವಂಥದ್ದು. ಅದನ್ನು ಯಾವ ಥರ ಇಟ್ಟುಕೊಂಡ್ರೆ ಒಳ್ಳೆಯದು ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದುಡ್ಡು ಗಿಡ್ಡು ಏನೋ ಹೋಗೋದೆಲ್ಲ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಬಿಟ್ಟು ಬೇಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ನನಗೆ ಕಳುಹಿಸಿ. ಖಂಡಿತವಾಗ್ಲೂ ಅದರ ನಾನೇ ಒಂದು ನಿಮ್ಮ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನಲ್ಲಿ ಸೂಚಿಸ್ತೇನೆ. ಡೀಟೇಲ್ ಆಗಿ ಬರೆದು ಕಳುಹಿಸಿ. ಸಮಸ್ಯೆನ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಮುಕ್ತವಾಗಿ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತು ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತಲ್ವ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರವನ್ನು ಬರೀ ನಮೂದಿಸಿದರೆ ಖಂಡಿತವಾಗಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ದೇವಸ್ಥಾನಕ್ಕೆ ಹೋದಾಗ ಅರ್ಚಕರು ತೀರ್ಥದೊಂದಿಗೆ ಹೂಗಳನ್ನು ಪ್ರಸಾದವಾಗಿ ನೀಡುವಂಥದ್ದು, ದೇವರಿಗೆ ಅರ್ಪಿಸಿದ ಹೂಗಳನ್ನು ಪ್ರಸಾದವಾಗಿ ನೀಡುವಂಥದ್ದು, ಈ ಪ್ರಸಾದದ ರೂಪದಲ್ಲಿ ತೆಗೆದುಕೊಂಡ ಹೂಗಳನ್ನು ಕೆಲವರು ಎಲ್ಲೆಲ್ಲೋ ಎಸೆಯುವಂಥದ್ದು, ಇಂತಹ ತಪ್ಪನ್ನು ಎಂದಿಗೂ ಮಾಡಲು ಹೋಗದಿರಿ. ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಏನು ಮಾಡಬೇಕು, ಎಲ್ಲಿ ಎಸೆಯಬೇಕು? ನಾವು ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಅಲ್ಲಿನ ಅರ್ಚಕರು ಪೂಜಾರಿಗಳು ದೇವರ ಪ್ರಸಾದವೆಂದು ದೇವರ ಮುಡಿಯಲ್ಲಿ ನಾವು ಹೂವೆಂದು ಪ್ರಸಾದವಾಗಿ ನಮಗೆ ನೀಡುವಂಥದ್ದು. ಕೆಲವರು ಈ ಹೂಗಳನ್ನು ಭಕ್ತಿಯಿಂದ ಮನೆಗೆ ತರ್ತಾರೆ, ಇನ್ನು ಕೆಲವರು ಯಾವುದೋ ಒಂದು ಕಡೆ ಇಟ್ಟು ಒಣಗಿ ಹೋಗುವಂತೆ ಮಾಡ್ತಾರೆ. ನಾವು ದೇವರ ಪ್ರಸಾದವಾಗಿ ತಗೊಂಡು ಬರುವ ಹೂಗಳನ್ನು ಈ ರೀತಿ ಇಟ್ಟುಕೊಳ್ಳುವುದನ್ನು ಅಶುಭ, ಒಳಿತಲ್ಲವೆಂದು ಧಾರ್ಮಿಕ ನಂಬಿಕೆಗಳಲ್ಲಿ ಹೇಳಲಾಗಿದೆ. ಯಾಕಂದರೆ ಅದೆಷ್ಟೋ ಬಾರಿ ದೇವಸ್ಥಾನದಿಂದ ಪೂಜೆ ಮಾಡಿಸಿ ತಂದ ಹೂಗಳನ್ನು ಒಣಗಿಸಿ ಕಸದ ರಾಶಿ ಏನಿರುತ್ತೆ ಅದು ಎಸೆಯಲಾಗುತ್ತೆ. ಹಾಗಾದರೆ ದೇವಸ್ಥಾನದಿಂದ ತೆಗೆದುಕೊಂಡು ಬಂದ ಪ್ರಸಾದದ ಹೂವಿಂದ ನಾವು ಏನು ಮಾಡಬೇಕು? ಗೊಬ್ಬರವಾಗಿ ಬಳಸಿಕೊಳ್ಳಿ. ನಾವು ದೇವಸ್ಥಾನದಿಂದ ಪ್ರಸಾದವಾಗಿ ಹೂಗಳನ್ನು ತಂದಿರುವ ಕಾರಣ ಅವುಗಳನ್ನು ಅಲ್ಲಿ ಇಲ್ಲಿ ಎಸೆಯುವುದರಿಂದ ಕೆಟ್ಟ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತೆ. ಈ ಹೂಗಳನ್ನು ಅಲ್ಲಿ ಇಲ್ಲಿ ಎಸೆಯಬೇಡಿ, ಬದಲಾಗಿ ಆ ಹೂಗಳು ಒಣಗುವುದಕ್ಕಾಗಿ ಒಂದು ಪಾತ್ರೆಯಲ್ಲಿ ಹಾಕಿಡಿ. ಇದು ಸ್ವಲ್ಪ ಸಮಯ ಕಳೀತಾ ಇದ್ದಂತೆ ಗೊಬ್ಬರವಾಗಿ ಮಾರ್ಪಾಡು ಹೊಂದುತ್ತದೆ. ಇದರ ನಂತರ ಇದನ್ನು ನಾವು ಗೊಬ್ಬರವಾಗಿ ತೋಟಗಳಿಗೆ, ಗಿಡಗಳಿಗೆ, ಮರಗಳಿಗೆ ಬಳಸಿಕೊಳ್ಳಬಹುದು. ದೇವರಿಗೆ ಅರ್ಪಿಸುವ ಹೂವಿನ ಗೊಬ್ಬರ ಶನಿದೇವರ ಪರಿವರ್ತಕ ಶಕ್ತಿ. ಇದಲ್ಲದೆ ನೀವು ಇದನ್ನು ನಿಮ್ಮ ಮನೆಯ ತೋಟದಲ್ಲಿ ಬಳಸಿದಾಗ ಅದು ಶನಿದೇವರ ಆಶೀರ್ವಾದವನ್ನು ನಿಮಗೆ ತರುವಂಥದ್ದು. ನೆನಪಿಟ್ಕೊಳ್ಳಿ. ಇನ್ನು ಮುಂದೆ ಏನಾದರೂ ನೀವು ತಪ್ಪು ಮಾಡಿದ್ದಿದ್ದರೆ, ಎಲ್ಲೆಲ್ಲೋ ಎಸೆಯ್ತಾ ಇದ್ದರೆ, ಇನ್ನು ಮುಂದೆ ಈ ಥರ ಮಾಡಿ ಶನಿದೇವರ ಒಂದು ಕೃಪಾ ಕಟಾಕ್ಷ ಸಿಗುವಂಥದ್ದು, ಆಶೀರ್ವಾದ ಸಿಗುವಂಥದ್ದು. ಅಂತಲೇ ಇಂತಹ ಮರಗಳ ಕೆಳಗೆ ಇಡಬಹುದು. ದೇವಸ್ಥಾನದಿಂದ ಪ್ರಸಾದವಾಗಿ ತೆಗೆದುಕೊಂಡು ಬಂದ ಹೂಗಳನ್ನು ಮರದ ಕೆಳಗೆ ಇಡಬಹುದು. ಯಾವ ಮರದ ಕೆಳಗೆ ಹೂಗಳನ್ನು ಇಡಬೇಕು ಅಂತ ನೀವು ಕೇಳಬಹುದು. ಇವುಗಳನ್ನು ನೀವು ಅರಳಿ ಮರ ಅಥವಾ ಆಲದ ಮರ ಕೆಳಗೆ ಇಡುವುದು ಉತ್ತಮ, ಅಥವಾ ಇನ್ನಾವುದೇ ಮರದ ಕೆಳಗೆ ಕೂಡ ಇಡ್ಬೋದು. ತೆಂಗಿನ ಮರದ ಬುಡದಲ್ಲಿಟ್ಟರು ತುಂಬಾ ಒಳ್ಳೆಯದು. ನೀವು ಈ ಹೂಗಳನ್ನು ಇಡುವ ಮರದ ಕೆಳಗೆ ಸ್ವಚ್ಛತೆ ಇದೆ ಇಲ್ಲವೇ ಎಂಬುದನ್ನು ನೋಡಿಕೊಳ್ಬೇಕಾಗುತ್ತೆ. ಒಂದು ವೇಳೆ ಮರದ ಕೆಳಗೆ ಕೊಳೆಗಳು, ಕಸಗಳು ಇದ್ದರೆ ಇಡಬೇಡಿ. ಇವುಗಳನ್ನು ನೋಡಿಕೊಂಡು ಹೂಗಳನ್ನು ಇಲ್ಲಿ ಇಡುವುದರಿಂದ ಹೂಗಳಿಗೆ ಸೂಕ್ತವಾದ ಒಂದು ಸ್ಥಾನ ಸಿಗುವಂತಾಗುತ್ತೆ ಮತ್ತು ಅದಕ್ಕೆ ಅವಮಾನ ಮಾಡಿದಂತೆ ಆಗೋದಿಲ್ಲ. ನೀವು ಅದನ್ನು ಬೇಕಾದರೆ ತೆಂಗಿನ ಮರದ ಬುಡದಲ್ಲಿ ಇಡಿ. ಒಲ್ಲಲ್ಲಿ ಕಸದ ರಾಶಿಯಲ್ಲಿ ಎಸೆಯಲಿಕ್ಕೆ ಖಂಡಿತ ಹೋಗಬೇಡಿ. ಹೂಗಳನ್ನು ಹೀಗೂ ಇಡ್ಬೋದು. ನಿಮ್ಮ ದೇವಸ್ಥಾನಗಳಿಂದ ಹೂಗಳನ್ನು ಮನೆಗೆ ಪ್ರಸಾದವೆಂದು ತಂದರೆ ಅವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಿಜೋರ ಅಥವಾ ಹಣವನ್ನು ಇಡುವ ಸ್ಥಳದಲ್ಲಿ ಇಟ್ಕೊಳ್ಬಹುದು. ನೀವು ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗುತ್ತೆ. ಇದರೊಂದಿಗೆ ಹೂಗಳನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ರವಾನಿಸುತ್ತೆ. ಹಾಗೆ ನೀರಿನಲ್ಲೂ ಕೂಡ ಬಿಡಬಹುದು. ದೇವಸ್ಥಾನದ ತಂದ ಹೂಗಳನ್ನು ಮನೆಗೆ ತೆಗೆದುಕೊಂಡು ಹೋಗದಿದ್ದರೆ ನೀರಿನಲ್ಲಿ ತೇಲಿ ಬಿಡಬಹುದು. ಇದರಿಂದ ದೇವರಿಗೆ ಅರ್ಪಿಸಿದ ಹೂಗಳಿಗೆ ಅಪಚಾರವಾಗುವುದಿಲ್ಲ. ನೀವು ಹೂಗಳನ್ನು ನೀರಿನಲ್ಲಿ ತೇಲಿ ಬಿಟ್ಟಾಗ ಅದನ್ನು ಹೂವಿನ ಅರ್ಪಣೆ ಎಂದು ಪರಿಗಣಿಸುವುದರಿಂದ ಅದು ಮಂಗಳಕರ. ಇನ್ನು ಮುಂದೆ ಏನಾದರೂ ನೀವು ಎಲ್ಲೆಲ್ಲೂ ಬಿಸಾಡ್ತಾ ಇದ್ದು ಎಲ್ಲೆಲ್ಲೋ ಕಸದ ಬುಟ್ಟಿಗೆ ಖಂಡಿತವಾಗ್ಲೂ ಆ ತಪ್ಪನ್ನು ಮಾಡಬೇಡಿ. ದೇವರ ಪ್ರಸಾದ ಆಗಿರ್ಬೋದು ಮತ್ತು ದೇವರ ಹೂವಾಗಿರ್ಬೋದು, ಅದಕ್ಕೆ ಅದರದ್ದೇ ಆದಂಥ ಪಾವಿತ್ರ್ಯತೆ ಇರುವಂಥದ್ದು. ಈ ಥರ ಎಲ್ಲ ನೀವು ನಾನೇನು ಹೇಳಿದೆ ಅದನ್ನು ಪಾಲಿಸಿ ಅಂತ ಹೇಳ್ತಾ ಧನ್ಯವಾದಗಳು.